ಎಲ್ಲರಿಗೂ ನಮಸ್ಕಾರ. ಮುಖದ ಮೇಲಿನ PIGMENTSTION ಹೋಗಲಾಡಿಸೋ ಸಲುವಾಗಿ ನಾವು ಜಾಕಾಯಿನ ತಗೊಂಡ್ ಬನ್ನಿ. ಒಂದು ಜಾಕಾಯಿನ ತಗೊಂಡ್ ಬಂದು ನೀವು ಅರ್ಗಲ್ ಮೇಲೆ, ಒಂದು ಅರ್ಗಲ್ ಇದೆ ಅಂತ ಇಟ್ಕೊಳ್ಳಿ. ಈ ಅರ್ಗಲ್ ಮೇಲೆ ಸ್ವಲ್ಪ ಹಸಿ ಹಸುವಿನ ಹಾಲನ್ನು ಹಾಕಿ, ಹಸಿ ಹಸುವಿನ ಹಾಲನ್ನು ಹಾಕಿ ಒಂದು ಅರ್ಗಲ್ ಇದೆಯಲ್ಲ, ಅರ್ಗಲ್ ಅಥವಾ ನಿಮ್ಗೆ ಏನ್ ಕಂಫರ್ಟೇಬಲ್ ಇದೆಯೋ ಅರ್ಗಲನ್ನ ತಗೊಂಡು ಅದ್ರ ಮೇಲೆ ಸ್ವಲ್ಪ ಹಸಿ ಹಾಲನ್ನು ಹಾಕಿ, ಹಸಿ ಹಾಲನ್ನ ಹಾಕಿ, ಹಾಕಿದ ಮೇಲೆ ಜಾಕಾಯಿ ತಗೊಂಡಿದ್ರಲ್ಲ, ಆ ಜಾಕಾಯಿನ ಚೆನ್ನಾಗಿ ಈ ರೀತಿ ನೀವು ತಿಕ್ಕಿ, ಚೆನ್ನಾಗಿ ತಿಕ್ಕಿ, ಚೆನ್ನಾಗಿ ತಿಕ್ಕಿದ ನಂತರ, ಚೆನ್ನಾಗಿ ತಿಕ್ಕಿ ತಿಕ್ಕಿ ತಿಕ್ಕಿದ ನಂತರ ಅಲ್ಲೊಂದು ಪೇಸ್ಟ್ ಬರುತ್ತಲ್ಲ, ಜಾಕಾಯಿ ಮತ್ತು ಹಾಲಿನ ಒಂದು ಪೇಸ್ಟ್ ಬರುತ್ತಲ್ಲ, ಆ ಪೇಸ್ಟ್ ಅನ್ನ ತಗೊಂಡು ನಿಮ್ಮ ಮುಖದ ಮೇಲೆ ಚೆನ್ನಾಗಿ ಥಿನ್ ಲೇಯರ್ ಎಲ್ಲಾ ಕಡೆ ನೀವು ಅಪ್ಲೈ ಮಾಡಿ. ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ, ಚೆನ್ನಾಗಿ ಅಪ್ಲೈ ಮಾಡಿ. ನಿಮ್ಗೆ ಎಲ್ಲೆಲ್ಲಿ PIGMENTSTION ಇದೆಯೋ, ಎಲ್ಲೆಲ್ಲಿ ನಿಮಗೆ ಡಾರ್ಕ್ ಸ್ಪಾಟ್ ಇದೆಯೋ, ಅಥವಾ ಎಲ್ಲೆಲ್ಲಿ ನಿಮ್ಗೆ ವ್ರಿಂಕಲ್ಸ್ ಇದೆಯೋ, ಅಥವಾ ನಿಮ್ಗೆ ಎಲ್ಲೆಲ್ಲ ಟ್ಯಾನ್ ಇದೆಯೋ, ನಿಮ್ಗೆ 99% ನಿಮ್ಮ PIGMENTSTION ಆಗಿರ್ಬೋದು, ನಿಮ್ಮ ಮುಖದ ಮೇಲಿನ ಯಾವುದೇ ರೀತಿಯ ಟ್ಯಾನ್ ಇದ್ರೂ ಕೂಡ ಜಾಕಾಯಿ ಹಸಿ ಹಾಲಿನ ಈ ಚೆನ್ನಾಗಿ ತಿಕ್ಕಿ ಇರುವಂತ ಈ ಪೇಸ್ಟ್ ಬರುತ್ತಲ್ಲ, ಆ ಪೇಸ್ಟ್ ಅನ್ನ ಚೆನ್ನಾಗಿ ಹಚ್ಚೋದರಿಂದ ನಿಮ್ಮ ಮುಖದ ಮೇಲೆ ಹಚ್ಚಿ 15ರಿಂದ 20 ನಿಮಿಷ ಬಿಟ್ಕೊಡಿ. ನೀವು ಜಾಕಾಯಿ ಹಾಲಿನಲ್ಲಿ ಎದ್ದಿರುವಂತ ಆ ಪೇಸ್ಟ್ ಅನ್ನ ಚೆನ್ನಾಗಿ ಥಿನ್ ಲೇಯರ್ ಚೆನ್ನಾಗಿ ಎಲ್ಲಾ ಕಡೆ ನೀವು ಹಚ್ಬಿಟ್ಟು 15ರಿಂದ 20 ನಿಮಿಷ ಬಿಟ್ಕೊಡಿ. 15ರಿಂದ 20 ನಿಮಿಷ ಬಿಟ್ಕೊಡಿ. ನಂತರ ನೀವು ನಾರ್ಮಲ್ ವಾಟರ್ ಇಂದ ನಿಮ್ಮ ಮುಖವನ್ನ ಕ್ಲೀನ್ ಮಾಡಿ. ನೀವು ಇದೇ ರೀತಿ ನೀವು ಕೆಲವು ದಿನ ಮಾಡ್ತಾ ಬಂದಲ್ಲಿ, ಒಂದು ವಾರದಿಂದ 15 ದಿವಸ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲಿನ PIGMENTSTION ಸ್ವಲ್ಪ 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 ಸ್ವಲ್ಪವಾಗಿ ಟ್ಯಾನ್ ಆಗಿರ್ಬೋದು, PIGMENTSTION ಆಗಿರ್ಬೋದು, ಡೀಪ್ ಆಗಿ PIGMENTSTION ಇದ್ರೂ ಕೂಡ ಸ್ವಲ್ಪ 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 ಕ್ಲೀನ್ ಆಗಿ ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತೆ. ನಿಮ್ಮ ಮುಖದ ಮೇಲಿನ ಸಂಪೂರ್ಣ PIGMENTSTION ಎಲ್ಲಾ ರೀತಿಯಿಂದ ಒಂದು ವಾರದಿಂದ ಹಿಡ್ಕೊಂಡು 15 ದಿವಸದ ಒಳಗಾಗಿ ನಿಮ್ಮ ಮುಖದ ಮೇಲೆ PIGMENTSTION ಹೊರಟೋಗುತ್ತೆ. ಹಾಗಾಗಿ ನೀವು ಜಾಕಾಯಿ ಹಾಲಿನಲ್ಲಿ ತಿಕ್ಕಿರುವ ಈ ಪೇಸ್ಟ್ ಅನ್ನ, ಹಚ್ಚಿರುವ ಈ ಪೇಸ್ಟ್ ಅನ್ನ ಚೆನ್ನಾಗಿ ಥಿನ್ ಲೇಯರ್ ಎಲ್ಲ ಹಚ್ಬಿಟ್ಟು 15ರಿಂದ 20 ನಿಮಿಷ ಬಿಟ್ಟು ನಿಮ್ಮ ಮುಖವನ್ನ ವಾಶ್ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲಿನ PIGMENTSTION ಸಂಪೂರ್ಣ ಹೊರಟೋಗುತ್ತೆ. ಸ್ವಲ್ಪ ಸ್ವಲ್ಪ ಎರಡನೇ ಅಥವಾ ಮೂರನೇ ದಿವಸ ನಿಮ್ಗೆ ಗೊತ್ತಾಗುತ್ತೆ. ಇದೇ ರೀತಿ ನೀವು 15ರಿಂದ 20 ದಿವಸ ಮಾಡ್ತಾ ಬಂದಲ್ಲಿ 100% ನಿಮ್ಮ ಮುಖದ ಮೇಲೆ PIGMENTSTION ಹೊರಟೋಗುತ್ತೆ. ಹಾಗಾಗಿ ಈ ಜಾಕಾಯಿ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.